ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಒಂದು ಚಿಕ್ಕ ಅಪ್ಡೇಟ್ ಇದು ಅಷ್ಟ. ಆ್ಯಕ್ಚುಲಿ ಇದು ನ್ಯೂ ಸ್ಟಾಕ್ ಬಂದಿತ್ತು ಸ್ಯಾರಿದು. ಸೊ ಬಂದು 2-3 ದಿನ ಆಗೈತೆ ಅಂತ ನಾ ಹೇಳ್ಬೋದು. ಈ ವಿಡಿಯೋನ ಎಡಿಟ್ ಮಾಡಕ್ಕೆ ನಂಗೆ ಟೈಮ ಸಿಕ್ಕಿಲ್ಲ. ಸ್ವಲ್ಪ ಲೇಟಾಗಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡಕ್ಕಂತೀನಿ. ಸೊ ಆಲ್ರೆಡಿ ಇದ್ರೊಳಗೆ ಈಗ ನಾಲ್ಕು ಸೀರೆ ಸೋಲ್ಡ್ ಔಟ್ ಆಗಿಬಿಟ್ಟವು. ಇನ್ನು ಎರಡು ಸೀರೆ ಅದಾವು. ಸೊ ಬೇಗ ಬೇಗ ಬುಕ್ ಮಾಡ್ಕೋಬೇಕು. ಯಾರು ಫಸ್ಟ್ ಪೇಮೆಂಟ್ ಮಾಡ್ತೀರೋ, ಸೊ ಅವರಿಗೆ ಇವತ್ತು ಏನು ತೋರ್ಸಕತ್ತೀರ ನ್ಯೂ ಸ್ಟಾಕ್ ಅಪ್ಡೇಟು, ಸೊ ಅವರಿಗೆ ಸಿಗುತ್ತಾ ಅಂತ ಅಂತ ಹೇಳ್ಬೋದು. ಎಲ್ಲ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಕ್ಕಂತೀರಿ. ಸೊ ಎಲ್ಲರಿಗೂ thank you so much. ಇದೇ ರೀತಿ ನಿಮ್ಮೆಲ್ಲರ ಸಪೋರ್ಟ್ ಮುಂದೆ ಕೂಡ ಇರಲಿ ಅಂತಂದು ಕೇಳ್ಕೊತೀನಿ. ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಸಿಗಲಿ ಅಂಥೇಳಿ. ಸೊ ಈಗ ನೋಡ್ರಿ, ಅನ್ಬಾಕ್ಸಿಂಗ್ ಮಾಡಕ್ಕಂತ ನೋಡ್ತಿರ್ಬೋದು. ನನಗೂ ಫುಲ್ ಕ್ಯೂರಿಯಾಸಿಟಿ, ಸ್ಯಾರಿ ಎಲ್ಲ ಆರ್ಡರ್ ಮಾಡಿರೋದು ಕರೆಕ್ಟಾಗಿ ಬಂದಿರುತ್ತಾ ಇಲ್ವಾ ಏನು ಅಂತೇಳಿ. ಸೊ ನಾನು ಎಕ್ಸ್ಪೆಕ್ಟೇಷನ್ ಏನು ಇಟ್ಕೊಂಡಿದ್ದಲ್ಲ, ಸೊ ಅದ್ರ ತಕ್ಕಂತೆ ಎಲ್ಲ ಸೀರೆ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ಸೊ ನಂಗೆ ಸಖತ್ ಖುಷಿ ಆಯ್ತು ಅಂತಂದು ಹೇಳ್ಬೋದು. ಸೊ ರೆಸ್ಪಾನ್ಸ್ ಯಾವ ರೀತಿಯಾಗಿ ಬರುತ್ತೋ ಏನೋ ಅಂತೇಳಿ ನಾನು ಫಸ್ಟು ಸ್ವಲ್ಪ ಅಷ್ಟ ತರ್ಸಕ್ಕಂತೀನಿ. ಫಸ್ಟು ಸ್ವಲ್ಪನ ತರಿಸಿದ್ದೆ, ಅದೇನೋ ಮ್ಯಾಂಗೋ ಬಾರ್ಡರ್ ಇರೋದು. ಸೊ ಅದನ್ನು ಮತ್ತೆ ರೀಸ್ಟಾಕ್ ಮಾಡ್ರಿ ಅಕ್ಕ ಅಂತಂದು ಹೇಳಕ್ಕಂತೀರಿ. ಸೊ ಅದನ್ನು ಮತ್ತೆ ರೀಸ್ಟಾಕ್ ಮಾಡ್ತೀನಿ ಅಂತ. ಆ್ಯಂಡ್ ನೆಕ್ಸ್ಟು ಈ ಸೀರೆನೂ ಈಗ ಇದ್ರ ಆಲ್ರೆಡಿ ಫೋರ್ ಸೀರೆ ಬುಕ್ ಮಾಡ್ಕೊಂಡಾರ. ನೆಕ್ಸ್ಟ್ ಇನ್ನು ಎರಡು ಸೀರೆ ಅಷ್ಟ ಅದಾವು. ಇವಾಗ ಫುಲ್ ಟ್ರೆಂಡಿಂಗ್ ಇರೋ ಕಲರ್ ಕಾಂಬಿನೇಷನ್ ಸ್ಯಾರಿ ಇದು. ಸೊ ಹಾಗಾಗಿ ಎಲ್ಲ ಸೀರೆನೂ ಇದ ಕಲರ ತರ್ಸ್ಬಿಟ್ಟಿನಿ ಅಷ್ಟು. ಸೊ ಇನ್ನು ಮತ್ತೆ ತರ್ಸಿ ಅಕ್ಕ ಅಂತಂದು ಹೇಳಕ್ಕಂತೀರಿ. ಮತ್ತೆ ಸೆಕೆಂಡ್ ಟೈಮ್ ರೀಸ್ಟಾಕ್ ಮಾಡ್ತೀನಿ. ಸೊ ರೀಸ್ಟಾಕ್ ಮಾಡಿದಾಗ ಅಪ್ಡೇಟ್ ಮಾಡ್ತೀನಿ. ಸೊ ಇವಾಗ ಯಾರಿಗೆ ಬೇಕಲ್ಲ, ಸೊ ಅವ್ರು ಬೇಗ ಬೇಗ ಬುಕ್ ಮಾಡ್ಕೊಳ್ರಿ. ನಿಮ್ಮ ಆರ್ಡರ್ನ ಪ್ಲೇಸ್ ಮಾಡ್ಕೊಳ್ರಿ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿರಿ. 9483631239ಗೆ ವಾಟ್ಸಪ್ ಮೆಸೇಜ್ ಮಾಡಿದ್ರೆ ನಾನು ರಿಪ್ಲೈ ಮಾಡ್ತೀನಂತ. ಆ್ಯಂಡ್ ಸ್ವಲ್ಪ ಜನ ಎಲ್ಲ ಆಲ್ರೆಡಿ ಈಗ ಮತ್ತೆ ಪ್ರೀ ಬುಕ್ಕಿಂಗ್ ಮಾಡ್ಕೊಳಕಂತೀರಿ. ನಾವು ಮನೆ ಭಾಳ ಮಂದಿ ಅದಿವಕ್ಕ, ನಮ್ಗೆ ಸೇಮ್ ಒಂದ ಕಲರ್ ಬೇಕು, ಸಿಗ್ತಾವೇನ ಅಂತಂದು. ಸೊ ನನ್ನ ಕಡೆ ಇವಾಗ ಏನಾಗೈತೆ ಅಂತಂದ್ರೆ, ನಾನು ಆಲ್ಮೋಸ್ಟ್ ಸೇಮ್ ಕಲರ್, ಒಂದೇ ಕಲರ್ ತರಿಸ್ತಾ ಇರೋದ್ರಿಂದ, ಸೊ ಅಂಥವ್ರ ಎಲ್ಲರೂ ತೊಗೊಳಕ್ಕಂತಾರ. ಈ ಫಂಕ್ಷನ್ ಏನಾರ ಬಂತು ಅಂತಂದ್ರೆ ಅಕ್ಕ ತಂಗಿರು, ನೆಗೆನರು, ಹಿಂಗೆ ಫ್ರೆಂಡ್ಸು, ಹಿಂಗೆ ಕಾಲೇಜ್ ಒಳಗೆ ಏನಾದರೂ ಫಂಕ್ಷನ್ ಇಟ್ಟಿರ್ತಾರ, ಸೊ ಎಲ್ಲ ಸೇಮ್ ಹಾಕೋಬೇಕು ಅಂತೇಳಿ. ಸೊ ಅಂಥವ್ರೆಲ್ಲರಿಗೂ ಈ ಥರ ನಾವು ಒಂದೇ ಕಲರ್ ಸೀರೆ ತರ್ಸೋದ್ರಿಂದ ಅಂಥವ್ರಿಗೆ ಹೆಲ್ಪ್ ಆಗುತ್ತೆ ಅಂತಂದು ಹೇಳ್ಬೋದು. ಸೊ ನಿಮಗೂ ಸೇಮ್ ಟು ಸೇಮ್ ಒಂದೇ ಥರ ಸೀರೆಗಳು ಬೇಕು, ಹಿಂಗೆ ಎಷ್ಟು ಕ್ವಾಂಟಿಟಿ ಕೇಳ್ತೀರೋ, ಸೊ ಅಷ್ಟು ಕ್ವಾಂಟಿಟಿ ಸಿಗ್ತಾವಂತಂದು ಹೇಳ್ಬೋದು. ಸೊ ಬೇಗ ಬೇಗ ಬುಕ್ ಮಾಡ್ಕೊಳ್ರಿ ನಿಮ್ಗೆ ಯಾವ ಥರ ಸೀರೆ ಬೇಕು ಅಂತೇಳಿ. ಸೊ ಇದೇ ರೀತಿ ಎಲ್ಲರೂ ಸಪೋರ್ಟ್ ಮಾಡಿರಿ.
ಸೊ ಫೈನಲಿ ನೋಡ್ರಿ, New stock ಬಂದು. ಸೊ ನೋಡ್ತಾ ಇರ್ಬೋದು, ಇವಾಗ ಟ್ರೆಂಡಿಂಗಲ್ಲಿರುವಂಥ ಸ್ಯಾರಿ ಇವು. ಇದ್ರಾಗ ಒಂದು ಸೀರೆ ಓಪನ್ ಮಾಡಿ ತೋರಿಸ್ತೀನಿ. ಕ್ವಾಲಿಟಿ ಮಾತ್ರ ಮಸ್ತಾಗಿದೆ. ಮೈಸೂರು ಸಿಲ್ಕಲ್ಲಿ ಮೂರ್ನಾಲ್ಕು ವೆರೈಟಿ ಕ್ವಾಲಿಟಿಯಲ್ಲಿ ಸಿಗುತ್ತೆ. ಸೊ ಇದು ಬಂದು ಫಸ್ಟ್ ಕ್ವಾಲಿಟಿ ಅಂತಂದು ಹೇಳ್ಬೋದು. ಸ್ಯಾಟಿನ್ ಮೈಸೂರ್ ಕ್ರೇಪ್ ಸಿಲ್ಕ್ ಸ್ಯಾರಿ ನೋಡ್ರಿ ಇದು. ಸೊ ಒಂದು ಓಪನ್ ಮಾಡಿ ತೋರಿಸ್ತೀನಿ. ಎರಡು ಕಡೆ ಬಾರ್ಡರ್ ಸೇಮ್ ಬರುತ್ತೆ ಅಂತಲೇ ಹೇಳ್ಬೋದು. ನೋಡ್ರಿ, ಬೆಂಟೆಕ್ಸ್ ಬಾರ್ಡರು. ಇವಾಗಂತೂ ಇದು ಸೋಷಿಯಲ್ ಮೀಡಿಯಾದಾಗ ಫುಲ್ಲು ಟ್ರೆಂಡಿಂಗಲ್ಲಿರುವಂಥ ಸ್ಯಾರಿ ಅಂತಂದು ಹೇಳ್ಬೋದು. Orange and purple combination. So ಮಸ್ತಾಗೈತೆ ನೋಡ್ರಿ ಫ್ರೆಂಡ್ಸ್. ಸೊ ನೋಡ್ತಾ ಇರ್ಬೋದು, ಲೆಂತ್ ಸಹ ತುಂಬ ಚೆನ್ನಾಗೈತಿ. ಸೊ ಬೇಗ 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 ಬುಕ್ ಮಾಡ್ಕೊಳ್ರಿ ಫ್ರೆಂಡ್ಸ್, limited stock ಐತಿ. ಸೊ ಇದ್ರ ಪಲ್ಲು ಯಾವ ಥರ ಬಂದೈತಿ ಅಂತಂದ್ರೆ, ಸೊ ನೋಡ್ರಿ, ಈ ಥರ ಕಡ್ಡಿ ಪಲ್ಲು ಬಂದೈತಿ. ಆ್ಯಂಡ್ ಬ್ಲೌಸ್ ಪೀಸ್, ಒಂದು ನಿಮಿಷ, ಬ್ಲೌಸ್ ಪೀಸ್ ಈ ರೀತಿ ಬರ್ತದೆ ನೋಡ್ರಿ, ಪ್ಲೇನ್. ಸೊ ತುಂಬ ಚೆನ್ನಾಗೈತೆ ಫ್ರೆಂಡ್ಸ್, ನನಗಂತೂ ಪರ್ಸ್ನಲ್ ಲೈಕ್ ಆಯಿತು. ಸೊ ಇದ್ರ ನಾನು ಒಂದು ಸೀರೆ ತೊಗೊತೀನಿ. ಕಲರ್ ಕಾಂಬಿನೇಷನ್ ನನಗೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಎಸ್ ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಬರ್ತೈತಿ ಫುಲ್ ಸ್ಯಾರಿ, ಓವರ್ ಆಲ್ ಸ್ಯಾರಿ ನೋಡ್ತಾ ಇರ್ಬೋದು. ಸೊ ವೇರ್ ಮಾಡಿದ್ರೆ ಈ ರೀತಿಯಾಗಿ ಐತಿ ನೋಡ್ರಿ ಸೀರೆ, ಫುಲ್ ಶೈನಿಂಗ್ ಐತೆ ಅಂತಂದು ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು, ಟ್ರಾನ್ಸ್ಪರೆಂಟ್ ಇಲ್ಲ ಸ್ಯಾರಿ, ನೋಡ್ತಾ ಇರ್ಬೋದು. ಸೊ ತುಂಬ ಚೆನ್ನಾಗೈತೆ ಫ್ರೆಂಡ್ಸ್ ಸೀರೆ, ನಮಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ನೋಡ್ರಿ ಎಷ್ಟು ರಿಚ್ ಲುಕ್ ಕೊಡುತ್ತಾ ಅಂತೇಳಿ. ಮೈಸೂರು ಸಿಲ್ಕ್ ಸ್ಯಾರಿಯಲ್ಲಿ ತುಂಬ ವೆರೈಟಿ ಆಫ್ ಕ್ವಾಲಿಟಿಯಲ್ಲಿ ಮೈಸೂರು ಸಿಲ್ಕ್ ಸ್ಯಾರಿ ಸಿಗ್ತಾವೆ ಅಂತಂದು ಹೇಳ್ಬೋದು. ಪ್ಯೂರ್ ಮೈಸೂರು ಸಿಲ್ಕು ಸಿಗ್ತೈತಿ. ಸೊ ನಾನು ತರಿಸಿರೋ ಅಂಥ ಸ್ಯಾರಿ ಬಂದು satin semi Mysore crepe silk. So ತುಂಬಾ ಚೆನ್ನಾಗೈತಿ ಕ್ವಾಲಿಟಿ, ನೋಡ್ತಾ ಇರ್ಬೋದು. ಸೊ ಯಾವ ರೀತಿಯಾಗಿ ಐತಿ ಅಂತೇಳಿ.
ಸೊ ಈ ಸ್ಯಾರಿ ಪ್ರೈಸ್ ಏನಕ್ಕ ಅಂತೇಳಿ ನೀವು ಕೇಳ್ಬೋದು. ಈ ಸ್ಯಾರಿ ಪ್ರೈಸ್ ಜಸ್ಟ್ 1600 ರುಪೀಸ್ ನೋಡ್ರಿ, 1600 ರೂಪಾಯಿ. ಸೊ ಇದಕ್ಕೂ ಮೊದಲು ನಾನು ಈ ಸ್ಯಾರಿನ 1350ಗೆ ನಾನು ಹಾಕಿದ್ದೆ. ಬಟ್ ಅದು ಬಂದು ಮೈಸೂರು ಸೆಮಿ ಕ್ರೇಪ್ ಅಷ್ಟೇ, ಇದು ಬಂದು ಸ್ಯಾಟಿನ್ ಸೆಮಿ ಕ್ರೇಪು. ಸೊ ಹಾಗಾಗಿ ಅದಕ್ಕಿಂತ ಇದು ಥಿಕ್ನೆಸ್ ಕ್ವಾಲಿಟಿ ಚೆನ್ನಾಗಿರ್ತೈತಿ. ಸೊ ಕೊಟ್ಟರೆ ನಾನು ನಿಮಗೆ ಬೆಸ್ಟ್ ಕ್ವಾಲಿಟಿನ ಕೊಡೋಣ ಅಂಥೇಳಿ ಸೊ ಚೆನ್ನಾಗಿರೋ ಕ್ವಾಲಿಟಿನೇ ತರ್ಸೀನಿ. ಸೊ ನಿಮ್ಗೆ ಬೆಸ್ಟ್ ಕ್ವಾಲಿಟಿ ಬೇಕು ಅಂತಂದ್ರೆ ಈ ಸೀರೆನ ಬುಕ್ ಮಾಡ್ಕೋಬೋದು.
ಆ್ಯಂಡ್ ನಾನು ಮ್ಯಾಂಗೋ ಬಾರ್ಡರ್ ಇರೋ ಸ್ಯಾರಿನ ತರಿಸಿದ್ದೆ, ಅದು ಬಂದು ಸೆಮಿ ಕ್ರೇಪ್ ಸಿಲ್ಕು, ಇದು satin semi crepe silk. So ಹಾಗಾಗಿ ನೋಡೋಣ ಕ್ವಾಲಿಟಿ ಹೆಂಗೈತೆ ಅನ್ನೋ ನೋಡೋಣ ಇರು, ಇದು ಚೆನ್ನಾಗೈತೆ ಅಂತಂದು ಹೇಳಿದರು. ಸೊ ಹಾಗಾಗಿ ತರಿಸಿ ನೋಡಿದ್ರೆ ನನಗೂ ಡಿಫ್ರೆನ್ಸ್ ಗೊತ್ತಾಗುತ್ತಲ್ಲ ಅಂತೇಳಿ ಸೊ ನಾನು ತರಿಸಿ ನೋಡಿದ್ನಲ್ಲ. ಸೊ ಅದ ಕ್ವಾಲಿಟಿ ಬೇರೆ ಐತಿ, ಇದ ಕ್ವಾಲಿಟಿ ಬೇರೆ ಐತಿ ಫ್ರೆಂಡ್ಸ್.
ಸೊ ಹಾಗಾಗಿ ಸ್ವಲ್ಪ ಪ್ರೈಸ್ ರೇಂಜ್ ಜಾಸ್ತಿ ಐತಿ. ಸೊ ನೋಡಾಕ ಕಲರ್ ವೈಸ್ ಎಲ್ಲ ಬಾರ್ಡರ್ ಡಿಸೈನ್ ಎಲ್ಲ ಸೇಮ್ ಇರ್ತಾವು, ಬಟ್ ಕ್ವಾಲಿಟಿ ಬೇರೆ ಬೇರೆ ಇರ್ತಾವು. ಸೊ ಅದನ್ನ ನೋಡಿ ನೀವು ಮೋಸ ಹೋಗಕ್ ಹೋಗ್ಬೇಡ್ರಿ ಅಂತಂದು ಹೇಳ್ತೀನಿ. ಸೊ ಓಕೆ ಫ್ರೆಂಡ್ಸ್, ಈ ಸೀರೆ ನಿಮಗೆ ಏನಾದರೂ ಇಷ್ಟ ಆಗಿದ್ರೆ ಸ್ಕ್ರೀನ್ ಮೇಲೆ ಕಾಣಿಸ್ತಾರಂತ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ ಬುಕ್ ಮಾಡ್ಕೊಳ್ರಿ. Thank you.